ದಲಿತ ಸೇನೆ ಅಧ್ಯಕ್ಷ ಹನುಮಂತ ಯಳಸಂಗಿ ಸೇರಿ 6 ಜನರನ್ನ ಪೊಲೀಸರು ಸೋಮವಾರ ಬಂಧಿಸಿದ್ದಾರೆ. ಯುವತಿಯರನ್ನ ಬಳಸಿಕೊಂಡು ಉದ್ಯಮಿಗಳಿಗೆ, ಅಧಿಕಾರಿಗಳಿಗೆ ಹನಿ ಟ್ರಾಪ್ ಮಾಡಿ ಹಣ ವಸೂಲಿ ಮಾಡಿದ ಪ್ರಕರಣದ ಆರೋಪದಡಿ ಶ್ರೀಕಾಂತ್ ರೆಡ್ಡಿ ಸೇರಿದಂತೆ ಮಂಜು ಭಂಡಾರಿ, ಉದಯ್ ಕುಮಾರ್ ಕಣಗೆ, ಅರವಿಂದ್ ಕಮಲಾಪುರ್ ಮತ್ತು ಸಂತೋಷ್ ಪಾಲನನ್ನ ಬಂಧಿಸಲಾಗಿದೆ. ಆರೋಪಿಗಳನ್ನ ವೈದ್ಯಕೀಯ ತಪಾಸಣೆ ಮಾಡಿದ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ. ಹನಿ ಟ್ರ್ಯಾಪ್ ಆರೋಪದಲ್ಲಿ ಮಹಾರಾಷ್ಟ್ರ ಮೂಲದ ಸಂತ್ರಸ್ತೆ ಯುವತಿ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ 8 ಮಂದಿ ವಿರುದ್ಧ ದೂರು ದಾಖಲಿಸಿದ್ರು. ಪ್ರಭುಲಿಂಗ ಹಿರೇಮಠ, ರಾಜು ಲೆಂಗಟಿಗನನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ತನಿಖೆಯಲ್ಲಿ ಲಭ್ಯವಾದ ಸಾಕ್ಷ್ಯಾಧಾರ, ಸಂತ್ರಸ್ತೆಯರ ಹಾಗೂ ಬಂಧಿತ ಇಬ್ಬರು ಆರೋಪಿಗಳ ಹೇಳಿಕೆಯನ್ನ ಆಧರಿಸಿ ಉಳಿದ 6 ಜನರನ್ನ ಬಂಧಿಸಲಾಗಿದೆ ಎಂದು ಪೊಲೀಸ್ ಕಮಿಷನರ್ ಶರಣಪ್ಪ SD ತಿಳಿಸಿದರು. ಹನಿ ಟ್ರ್ಯಾಪ್ನಿಂದ ಯಾವುದೇ ನೌಕರರು ಮತ್ತು ಉದ್ಯಮಿಗಳು ಒಂದು ದೂರು ನೀಡಿದರೆ ದೂರು ಗೌಪ್ಯವಾಗಿಟ್ಟು ವಿಚಾರಣೆ ಮಾಡ್ತೀವಿ ಎಂದು police commissioner doctor Sharanabasappa SD ತಿಳಿಸಿದರು. ದಲಿತ ಸೇನೆ ಅಧ್ಯಕ್ಷರಾಗಿರುವ ಯಳಸಂಗಿ ಅವರಿಗೆ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಎಲ್ಲರನ್ನ ವೈದ್ಯಕೀಯ ತಪಾಸಣೆಗೆ ಕರೆದುಕೊಂಡು ಹೋದರು. ಪೊಲೀಸ್ ವಾಹನ ಹತ್ತುವ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಮಾತನಾಡಿದ ಯಳಸಂಗಿ ಅವರು, ಕೆಲವು ಕುತಂತ್ರಗಳು ನಮ್ಮ ಮೇಲೆ ಸುಳ್ಳು ದಾಖಲು ಪ್ರಕರಣ ಮಾಡಿದ್ದಾರೆ. ಉಸ್ತುವಾರಿ ಸಚಿವರಿಗೆ ಕಳಂಕ ಬರಬಾರದು ಅನ್ನೋ ಉದ್ದೇಶದಿಂದ ನಾವೇ ಖುದ್ದಾಗಿ ಪೊಲೀಸರಿಗೆ ಶರಣಾಗಿದ್ದೇವೆ. ಕಾನೂನು ಮೇಲೆ ನನಗೆ ನಂಬಿಕೆ ಇದೆ ಎಂದು ಹೇಳಿದರು.
ಮೇಡಮ್, ಸ್ವಲ್ಪ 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 ಸ್ವಲ್ಪ
ಸ್ವಲ್ಪ ದೂರ ದೂರ. ಮಾತಾಡ್ಬೇಕಾ?
ಸರ್ ಹೇಳಿ ಸರ್. ಸರ್ ಸರ್ ಕಾರಣ
ಈಗ ನಾವು ಫಾಲ್ಸ್ ಕೇಸ್ 376 ಒಂದು ಫಾಲ್ಸ್ ಕೇಸ್ ಆಗ್ಯದಲ್ಲ, ಆ ಫಾಲ್ಸ್ ಕೇಸ್ನಾಗ ಅರೆಸ್ಟ್ ಮಾಡ್ತಾ ಇದ್ವಿ. ನಾವೇ ಸರೆಂಡರ್ ಆಗಿದ್ವಿ. ಯಾಕೆ ಸರೆಂಡರ್ ಆಗಿದ್ವು ಅಂದ್ರೆ, ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ ಖರ್ಗೆ ಸಾಹೇಬ್ರಿಗೆ ಹೆಸರು ಖರಾಬ್ ಮಾಡ್ಬೇಕಂತ ಕೆಲವು ಕುತಂತ್ರಿಗಳನ್ನ ಕೆಲಸ ಮಾಡಿದಾರಲ್ಲ, ಅದು ವಿರೋಧ. ಅವ್ರ ಹೆಸರಿಗೆ ಯಾವುದೇ ಕಳಂಕ ಬರಬಾರ್ದು ತಿಳ್ಕೊಂಡು ನಾವೇ ಸ್ವತಃ ಈಗ ಏನಪ್ಪಾ ಅಂದ್ರ ಅರೆಸ್ಟ್ ಆಗ್ತಾ ಇದೀವಿ. ನಮಗ ಕಾನೂನು ಪಾಲನೆ ಮಾಡೋರು ನಾವಿದ್ದೀವಿ, ಸಂವಿಧಾನ ರಕ್ಷಕ ನಾವಿದ್ದೀವಿ. ಕಾನೂನಿನ ಮೇಲೆ ಸಂಪೂರ್ಣ ಭರವಸೆ ನಮ್ಗದ. 100% ಇದು ಫಾಲ್ಸ್ ಕೇಸ್ ಅದ. ನಮ್ಮ ವಿರುದ್ಧ ಏನಪ್ಪಾ ಅಂದ್ರ ಕುತಂತ್ರ ಮಾಡಿ ಈ ತರ ಕೇಸ್ ಹಾಕಿ ನಮ್ಮನ್ನ ಒಳಗೊಳಿಸಂತ ಕೆಲವು ಆಮೇಲೆ ಏನು ಕುತಂತ್ರ ಮಾಡಿ ನಮ್ ಜೈಲಿಗೆ ಹೋಗೋ ವ್ಯವಸ್ಥೆ ಮಾಡಿದ್ರಲ್ಲ, ಈ ಸಮಾಜ ಕೆಲವು ಜನಗಳಿಗೆ ಅವ್ರಿಗೆ thanks ಹೇಳ್ತೀನಿ. ನೀವು ಮನಸ್ಸಿಗೆ ಸಮಾಧಾನ ಆಗಿರ್ಬೋದು, ನಿಮ್ ಹೊಟ್ಟೆಗೆ ತಣ್ಣಗಾಗಿರ್ಬೋದು, ನಿಮ್ ಏನು ಕುತಂತ್ರಕ್ಕೆ ಮಂಗಳವಾಗ್ಲಿ.
ನಾ ಗೊತ್ತಲ್ಲ ಸರ್, ಕಾಲಿನ ಸಲ ಸರ್, ನನ್ನ ಕಾಲಿನ ಸಲ ಸರ್ ಹಾಕ್ತೀನಿ
ನೀವೇನಪ್ಪ ಅಂತ ಈ ತರ ಏನು ದಲಿತ ಸಮುದಾಯಕ್ಕೆ ಬಹಳ ಗಟ್ಟಿಯಾಗಿ ಹೋರಾಟ ಮಾಡ್ತಾರಲ್ಲ, ಅಂತ ಹೋರಾಟ ಮಾಡೋ ಜನಗಳಿಗೆ ನೀವು ಇದೇ ತರ ನೀವು ಅನ್ಯಾಯ ಬಂದ್ರ ಜೈಲಿಗೆ ಹಾಕಿ ಕೆಲಸ ಮಾಡ್ರಿ. ಸಮಾಜಕ್ಕಂತ ಯಂಗ್ ಲೀಡರ್ಗಳು ಬರ್ಬಾದ್ ಮಾಡ್ಕೊತೀರಿ, ಇದು ಮಾಡ್ಕೊತೀರಿ ಅಂತ ನಾವು ಜೈಲಿಗೆ ಹೋಗ್ತೀವಿ, ಮತ್ತೆ ಬರ್ತೀವಿ. ಅನ್ಯಾಯ ಇರ್ತಂತ.
ಸರ್. ಸರ್, ನಮ್ಮ ಕಾಲಿನ ಬಗ್ಗೆ ಸರ್ ಒತ್ತು ಮಾಡ್ರಿ. ಇಲ್ಲ side sir sir sir, hello hello hello, ಒತ್ತು ಮಾಡ್ರಿ. ಯಾರಿದ್ರಿ ಜರ ಸರ್ ನೀವು?